Hi friends, ನಮಸ್ಕಾರ. ನಾನು ನಿಮ್ಮ ಗೋಪಿಟು, ನಮ್ಮ ಬಾಸೆ ಉಪ್ಪಿಟ್ಟು. ಇವತ್ತು ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ಒಂದು ಒಳ್ಳೆಯ ವೀಡಿಯೋನ ಮಾಡ್ತಾಯಿದ್ದೇನೆ. ಅದು ಅಗ್ರಿಕಲ್ಚರ್ ಬಗ್ಗೆ, ಕೃಷಿ ಬಗ್ಗೆ ವೀಡಿಯೋಗಳನ್ನ ಮಾಡುವ ಅಂತೇಳಿ ತುಂಬ ದಿನದಿಂದ ಕಾಯ್ತಾ ಇದ್ದೆ. ಇವತ್ತು ಆ ಟೈಮ್ ಬಂದಿದೆ. ಇವತ್ತು ನಾನು ನಮ್ಮ ಊರಾದಂಥ ಸಂಕೋಡ್, ನನ್ನ ಊರಾದ ವಿಲೇಜ್ ಸಂಕೋಡಲ್ಲಿದ್ದೇನೆ. ಇದು ನನ್ನ ಜಮೀನಲ್ಲೇ ಇವತ್ತು ನಾನು ವೀಡಿಯೋ ಮಾಡ್ತಾಯಿದ್ದೇನೆ. ಎಷ್ಟು ಅತ್ಯುತ್ತಮವಾಗಿ ಗಿಡ ಬೆಳವಣಿಗೆ ಬಂದಿದೆ ನೋಡಿ ಫ್ರೆಂಡ್ಸ್. ಈ ಗಿಡ ಒಂದು ವರ್ಷದ ಹಿಂದೆ ನಾಟಿ ಮಾಡಿದಂಥ ಗಿಡ. ಒಂದು ಅತ್ಯುತ್ತಮವಾದ ಫಲವತ್ತತೆಯಲ್ಲಿ ಉತ್ತಮ ಪೋಷಕಾಂಶಗಳೊಂದಿಗೆ ಉತ್ತಮವಾದ ಬೆಳವಣಿಗೆ ಕಂಡಿದೆ. ನಿಮಗೆ ನೋಡಿದರೆ ಗೊತ್ತಾಗುತ್ತೆ, ಈ ಗಿಡ ಒಳ್ಳೆ ತುಂಬ ಹೈಟ್ ಬಂದಿದೆ. ಗರಿಗಳು ಚೆನ್ನಾಗಿ ಉತ್ತಮ ಬಂದಿದ್ದಾವೆ. ಅದು ನೋಡಿ, ಎಲೆಗಳು ಹಸಿರಾದ ಗರಿಗಳು ತುಂಬ ಸಮೃದ್ಧಿಯ ಬೆಳವಣಿಗೆ ಕಂಡಿದೆ ಅನ್ನೋದಕ್ಕೆ ಯಾವುದೇ ಡೌಟೇ ಬೇಡ ಅಲ್ವಾ? ಗಿಡ ನೋಡಿದರೆ ಗೊತ್ತಾಗುತ್ತೆ, ತುಂಬ ಹಸಿರಾಗಿ ಹೈಟಾಗಿ ಗಿಡ ಬೆಳೆದಿದೆ ಅಲ್ವಾ? ನೋಡಿ, ತುಂಬ ಕ್ಲೀನೆಸ್ಸಾಗಿ ಕಾಣ್ತಿದೆ ಅಲ್ವಾ? ಏನಿಲ್ಲ, ಒಂದೂವರೆ ವರ್ಷ ಅಷ್ಟೇ, ಒಂದೂವರೆ ವರ್ಷದ ಗಿಡಗಳಿವು. ನಾಟಿ ಮಾಡಿ ಒಂದೂವರೆ ವರ್ಷ ಆಗಿದೆ. ನೋಡಿ ಗಿಡ ಹೇಗಿದೆ, ಸೂಪರ್ ಆಗಿದೆಲ್ಲ. ಈ ವರ್ಷದ ಮಳೆಗಾಲ ನಂತರ ನಾನು ಇನ್ನೇನು ನೀರನ್ನು ಇದಕ್ಕೆ ಒದಗಿ ಮಳೆಗಾಲದ ಟೈಮಲ್ಲಿ ಇರುವಂಥ ಎಲ್ಲ ಜೆಟ್ಗಳನ್ನು ರಿಮೂವ್ ಮಾಡಿ ಒಂದು ಬದಿ ಸೇಫ್ಟಿಯಾಗಿ ಇಟ್ಟಿದ್ದೀನಿ. ಯಾಕಂದರೆ ಈಗ ಬೇಸಿಗೆ ಬರುತ್ತಲ್ವಾ, ಜನವರಿ ನಂತರ ಈಗ ಬೇಸಿಗೆಯಲ್ಲಿ ಈಗ ನೀರಿನ ಒಂದು ಆರೈಕೆ ಬೇಕಾಗುತ್ತೆ ಗಿಡಗಳಿಗೆ, ಅತ್ಯುತ್ತಮ ಬೆಳವಣಿಗೆಗೆ. ಅದಕ್ಕೋಸ್ಕರ ಜಳಗಳನ್ನ ಜೆಟ್ಟುಗಳನ್ನ ಮತ್ತು ಮರು ಜೋಡಣೆ ಮಾಡಲಾಗುವುದು, ನೀರಿನ ಸರಬರಾಜನ್ನು ಮಾಡಲಾಗುವುದು. ಅದು ನಿಮ್ಗೆ ಗೊತ್ತಿರುತ್ತೆ. ಈಗ ನೋಡಿ, ಎಲ್ಲ ರೆಡಿ ಮಾಡಿದ್ದೀನಿ. ಯಾಕಂದರೆ ಫಸ್ಟ್ ಇದು ಯಾವುದೇ ಕ್ಲೀನೆಸ್ ಇಲ್ಲ ಇತ್ತು, ಸ್ವಚ್ಛವಾಗಿಲ್ಲ ಇತ್ತು, ತುಂಬ ಹುಲ್ಲಿನ ವಾತಾವರಣದಲ್ಲಿ ಗಿಡಗಳಿದ್ವು. ಈಗ ಅದನ್ನ ಆಳವಾಗಿ 1.5 ಅಡಿ ಭೂಮಿ 1.5 ಅಡಿಯಿಂದ ಉಳುಮೆ ಮಾಡಲಾಗಿದೆ ಟ್ರ್ಯಾಕ್ಟ್ರಲ್ಲಿ. ಯಾಕೆಂದರೆ ಇದು ಏನಕ್ಕೆ ಸಿದ್ಧತೆ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ ಅನಿಸುತ್ತೆ. ಇನ್ನೊಂದು ಅದರ್ ಬೆಳೆ ಇದರಲ್ಲಿ ಏನಾರು ಮಾಡ್ಬೋದಾ ಅನ್ನೋ ದೃಷ್ಟಿಯಿಂದ ಈ ಪ್ಲ್ಯಾನ್ ಮಾಡಲಾಗಿದೆ. ಈಗ ನೆಕ್ಸ್ಟ್ ಅನಾನಸ್ ಪ್ಲ್ಯಾಂಟೇಷನ್ ನಾಟಿಯನ್ನು ಮಾಡಲಾಗುವುದು ಇದರಲ್ಲಿ. ಆ ಸಿದ್ಧತೆಗಾಗಿ ಈಗ ಈ ರೀತಿ ಒಂದು ಈ ಭೂಮಿಯನ್ನು, ಲ್ಯಾಂಡನ್ನು ಗಿಡಗಳ ಮಧ್ಯೆ ರೆಡಿ ಮಾಡಲಾಗುವುದು, ಮಾಡಲಾಗಿದೆ.
ನೋಡಿ, ಇದು ಮಳೆಗಾಲಕ್ಕಿಂತ ಮುಂಚೆ ಅಳವಡಿಸಿರೋಂಥ ಜೆಟ್ಗಳು. ಈ ಜೆಟ್ಗಳನ್ನ ಮಳೆಗಾಲದಲ್ಲಿ ನಾವು ರಿಮೂವ್ ಮಾಡಿ ಒಂದು ಬದಿ ಶೇಖರಣೆ ಮಾಡಿಟ್ಟಿದ್ದೇವೆ. ಈಗ ನೆಕ್ಸ್ಟ್ ನೀರು, ಗಿಡಗಳಿಗೆ ನೀರು ಪೂರೈಕೆ ಮಾಡಬೇಕಂದ್ರೆ ಈ ಜೆಟ್ಗಳನ್ನ ಮತ್ತೆ ಇನ್ಸ್ಟಾಲೇಷನ್ ಮಾಡಿ ಅವುಗಳಿಗೆ ಅತ್ಯುತ್ತಮವಾದ ನೀರು, ಗಾಳಿ ಬೆಳಕಿನೊಂದಿಗೆ ನೀರು ಕೊಡಲೇಬೇಕಲ್ವಾ? ನೀರೇ ವೆರಿ ಇಂಪಾರ್ಟೆಂಟ್ ಅಲ್ವಾ? ನೋಡಿ, ಇದೆಲ್ಲ ಪೈಪ್ಲೈನ್ ಸಿಸ್ಟಮ್ ಯಾವ ರೀತಿ ಮಾಡಿದ್ದೇವೆ ಅಂದರೆ, ಆ ವಾಲ್ಗಳ ಮೂಲಕ ಜೆಟ್ ಕನೆಕ್ಷನ್ ಮಾಡಿ, ಜೆಟ್ ಬಳ್ಳಿ ಕನೆಕ್ಷನ್ ಮಾಡಿ ಜೆಟ್ಗಳು. ಈಗ ಗೊತ್ತಾಗುತ್ತೆ ವಾಟರ್ ಸಪ್ಲೈ ಹೇಗೆ ಬಂದಿದೆ ಅಂತೇಳಿ. ಮೇನ್ ಭೂಮಿಯ ಅಂಡರ್ಗ್ರೌಂಡ್ ಪಾಸಿಂಗಲ್ಲಿ ವಾಟರ್ ಸಪ್ಲೈ ತಂದಿದ್ದೇನೆ. ತಂದು ಸಬ್ಲೈನ್ ಮಾಡಿ ಸ್ಟ್ರೈಟಾಗಿ ಡೆಡ್ ಎಂಡ್ವರೆಗೂ ಜೆಟ್ಗಳ ವಾಲ್ಗಳು ನೋಡಿ, ಪೈಪ್ಲೈನ್ ಮೂಲಕ ಜೆಟ್ಗಳ ವಾಲ್ಗಳನ್ನು ಅಪ್ ಮಾಡಿ ಅಲ್ಲಿ ಜೆಟ್ಗಳ ಬಳ್ಳಿಗಳನ್ನು ಕನೆಕ್ಷನ್ ಮಾಡಿ ನೆಕ್ಸ್ಟ್ ನೀರು ಸಪ್ಲೈ ಕೊಟ್ಟಾಗ ಜೆಟ್ಗಳು ಮೂವ್ ಆಗ್ತವೆ, ರನ್ ಆಗ್ತವೆ ಪ್ರತಿಯೊಂದು ಸ್ಟೆಪ್ ಸ್ಟೆಪ್ಪಲ್ಲಿ. ನೋಡಿ, ಇದು ವಾಲು ಕೆಳಗಡೆ ಪೈಪ್ಲೈನ್ ಸಬ್ಲೈನ್ ಹೋಗಿದೆ. ಇದು ವಾಲ್ ನೋಡಿ, ನೆಕ್ಸ್ಟ್ ಒಂದು ವಾಲ್ ಕಾಣುತ್ತೀಗ. ಇಲ್ಲಿ ಬಂತು ನೋಡಿ ವಾಲು. ಈ ವಾಲ್ಗಳ ಮೂಲಕ ಬಳ್ಳಿಗಳನ್ನ ಕನೆಕ್ಷನ್ ಮಾಡಿ ಅದ್ರ ಮೂಲಕ ಜೆಟ್ಗಳ ಮೂಲಕ ನೀರು ಸಿಂಪಡಣೆ ಆಗುತ್ತೆ ಪ್ರತಿ ಗಿಡಗಳಿಗೂ. ನೋಡಿ, ಡೆಡ್ ಎಂಡ್ವರೆಗೆ ಕಾಣ್ತಾ ಇದೆ ನಿಮಗೆ. ಇದೆ ನೀರಿನ ಸಪ್ಲೈ ಈ ರೀತಿ ಮಾಡಲಾಗಿದೆ. ನೆಕ್ಸ್ಟ್ ಇನ್ಸ್ಟಾಲೇಷನ್ ಮಾಡದೆ ಗೊತ್ತಾಗುತ್ತೆ ನಿಮಗೆ ವೀಡಿಯೋ ಮಾಡಿದರೆ. ನೆಕ್ಸ್ಟ್ ವೀಡಿಯೋಗಳನ್ನ ಮಾಡಿ ಹಾಕುವ. ಹಾಗೆ ಬನ್ನಿ ಈಗ ನೋಡಿ, ಗಿಡ ಕೆಲವು ದಿನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ, ಇನ್ನೂ ಆಗಬೇಕು, ಅತ್ಯುತ್ತಮ ಇಂಪ್ರೂವ್ಮೆಂಟ್ ಆಗ್ತಾಯಿದೆ ಈಗ. ನೀವೇ ಫಸ್ಟಿಗೆ ಅಗ್ರಿಕಲ್ಚರ್ ವೀಡಿಯೋಗಳನ್ನ ಹಾಕಬೇಕು, ಸೊ ಡಿಫ್ರೆಂಟಾಗಿ ಲೇಯರ್ಸ್ ಇರೋಂಥ ವೀಡಿಯೋಗಳನ್ನ ಹಾಕ್ಬೇಕಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನ ಬಿಡ್ತಾಯಿದ್ದೀನಿ. ಯಾಕಂದರೆ ಫಸ್ಟು ನಾಟಿ ಮಾಡಿದಂಥ ಈ ಗಿಡಗಳ ಒಂದು ನಾಟಿ ಮಾಡಿದ ಪದ್ಧತಿ, ನಾಟಿ ಮಾಡಿದ ಗಿಡಗಳು ಹೇಗಿದ್ವು, ಈ ವಿಡಿಯೋಗಳನ್ನು ನಿಮಗೆ ನೆಕ್ಸ್ಟ್ ವೀಡಿಯೋಗಳಾಗಿ ಸಿಂಪಲ್ ಸಿಂಪಲ್ ವೀಡಿಯೋಗಳಾಗಿ ಬಿಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಸ್ಟಾರ್ಟಿಂಗ್ ವೀಡಿಯೋ ಬಿಡ್ತಾಯಿದ್ದೀನಿ. ಇದು ಬ್ಯಾಕ್ವರ್ಡ್ ಆ್ಯಂಡ್ ಫಾರ್ವರ್ಡ್ ವೀಡಿಯೋಗಳು ನೆಕ್ಸ್ಟ್ ಕಂಟೆಂಟ್ ಆಗಿ ಕೊಡ್ತಾಯಿದ್ದೀನಿ ನಿಮಗೆ. ಈ ವಿಡಿಯೋ ಈಗ ಫ್ರೆಶ್ ಆಗಿ ಅದೆಲ್ಲ ಆದಮೇಲೆ ಕ್ಲೀನಸ್ ಮಾಡಿದಾಗ ಈ ಎರಡು ಟೈಮ್ ಉಳುಮೆ ಮಾಡಿದ್ದಾರೆ, ರೆಂಟಿ ಎರಡು ಟೈಮ್ ಮಾಡಿದ್ದಾರೆ. ಇದಕ್ಕೆ ಮಾಡಿದ್ದಕ್ಕೆ ಚೆನ್ನಾಗಿ ಒಂದು ಮಿನಿಮಮ್ ಒಂದೂವರೆ ಅಡಿ ಭೂಮಿ ಕೆಳಗಡೆ ನೇಗಿಲು ಭೂಮಿಯೊಳಗೆ ಇಳಿದಿದೆ. ಒಂದು ಆರ್ತಿ ಸಡ್ಲಾಗಿದೆ ಇದು ಭೂಮಿ. ಕೆಲವೊಂದು ಗಿಡಗಳು ಚೆನ್ನಾಗಿದೆ ನೋಡಿ, ತುಂಬ ಅತ್ಯುತ್ತಮ ಬೆಳವಣಿಗೆ ಕಂಡಿದ್ದಾವೆ ನೋಡಿ.
ನೋಡಿ ಫ್ರೆಂಡ್ಸ್, ಇದು ನಮ್ಮದೇ ಜಮೀನು. ನಿಮ್ಮನ್ನು ತೋರಿಸುವ ಒಂದು ಕಿರುನೋಟ ಅಂತೇಳಿ. ಎಲ್ಲ ಜಮೀನು, ಎಲ್ಲ ಗಿಡಗಳು ನಾಟಿ ಮಾಡಿ 3 ವರ್ಷ ಆಗಿದೆ. ತುಂಬ ಕಸ ಬರ್ತಿತ್ತು, ತುಂಬ ಹುಲ್ಲುಗಳು ಬರ್ತಿತ್ತು ಜೊತೆಗೆ. ಅದಕ್ಕೋಸ್ಕರ ಗಿಡವನ್ನು ನಾಟಿ ಮಾಡೋಣ ಅಂತೇಳಿ ನಾಟಿ ತುಂಬ ಚೆನ್ನಾಗಿದೆ. ಗೊತ್ತಾಗತ್ತಲ್ವಾ?